ಸೊ ಅದರಿಂದ ಇವತ್ತೇನು ನನ್ನ ಮನವಿಯನ್ನು ಕೊಟ್ಟಿದ್ದೀರಿ, ನೆಕ್ಸ್ಟ್ ಮಂತಲ್ಲೇ ನೆಕ್ಸ್ಟ್ ಮಂತಲ್ಲೇ ಒಂದು ಜಾಗವನ್ನು ನಾನು ಅಲಾಟ್ ಮಾಡ್ತಾಯಿದ್ದೀನಿ, ನಿವೇಶನವನ್ನು ಅಲಾಟ್ ಮಾಡ್ತಾಯಿದ್ದೀನಿ. ಆ ಜಾಗದಲ್ಲಿ ನನ್ನ ಅನುದಾನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಇನ್ನೂ ಸಾಕಷ್ಟು ಜನ ನನ್ನ ಡಿಪಾರ್ಟ್ಮೆಂಟಿಂದ ಎಲ್ಲ ಕರೆದು ಒಂದು ಎರಡು ಪೋರ್ಷನ್ನ ಬಿಲ್ಡಿಂಗ್ನ ಕಟ್ಟಿ, ಅದರಲ್ಲಿ ಎಲ್ಲ ಒಂದು ಪತ್ರಕರ್ತರ ಸಂಘಕ್ಕೂ ಒಂದು ಭವನ ಅಂತ ಕಟ್ಟಿ, ಅದರಲ್ಲಿ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾನು ವ್ಯವಸ್ಥೆಯನ್ನು ಸಿರಿಸಾಬಾಗಿ ಕೆಲಸನ ಮಾಡ್ತೀನಿ. ನಾನು ಹೇಳೋಗಂಥ ಮನಸ್ಸಲ್ಲ, ಹೇಳೋದ್ಮೇಲೆ ಮಾಡೋವಂಥ ಮನುಷ್ಯ. ಹೇಳೋದ್ಮೇಲೆ ಮತ್ತೆ ನಾನು ಮಾಡದೇ ಇದ್ರೆ ನಿಮ್ಮ ಪ್ರೋಗ್ರಾಮ್ಗೆ ಯಾವುದಕ್ಕೂ ಬರೋಕ್ಕೋಗಲ್ಲ, ಯಾಕಂದ್ರೆ ನಂಗೆ ನಾಚಿಕೆ ಬರಲ್ಲ, ಮಾತು ಕೊಟ್ಟಿದ್ನಲ್ಲ ಮಾತು ತಪ್ಪಿದ್ದೀನಿ ಅಂತ. ಸೊ ಅದರಿಂದ ಹಸಿರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಯಾಧ್ಯಕ್ಷರು ಕಲಾವಿದ ವಿಷ್ಣು ಸರ್ ಅವರೇ, ಹಾಗೂ ಮತ್ತೊಬ್ಬ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸೌರಭ ನಾಗ ನಾಗರಾಜ್ ಸರ್ ಅವರೇ, ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕೇರಳ ಸಂಘದ ರಾಜಗೋಪಾಲ್ ಅವರೇ, ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ಚಲಪತಿ ಅವರೇ, ವೇದಿಕೆ ಮೇಲೆ ನನ್ನ ಜೊತೆ ಹಾಸನದಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಘುಪತಿ ರೆಡ್ಡಿ ಅವರೇ, ಮುರಳಿ ಅವರೇ, ಜಗದೀಶ್ ಸರ್ ಅವರೇ, ರಮೇಶಣ್ಣವರೇ, ಮುನೇಶ್ ಅವರೇ, ಮತ್ತೊಬ್ಬ ಸ್ನೇಹಿತ ತಮ್ಮ ಆಗಿರ್ತಕ್ಕಂಥ ಸುರೇಶ್ ಅವರೇ, ಎನ್ ಆರ್ ಸತ್ಯಣ್ಣವರೇ, ನಮ್ಮ ಗಣಪಣ್ಣವರೇ, ಮಸೂದಣ್ಣವರೇ, ಮತ್ತೊಬ್ಬ ತಮ್ಮ ಆಗಿರ್ತಕ್ಕಂಥ ನಮ್ಮ ಹುಸೇನ್ ಅವರೇ, ನಮ್ಮ ಸೀನಣ್ಣವರೇ, ಇನ್ನೊಬ್ಬರಾಗಿರ್ತಕ್ಕಂಥ ಮತ್ತೊಬ್ಬ ಯುವ ನಾಯಕರಾಗಿರ್ತಕ್ಕಂಥ ಮಂಜುನವರೇ, ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಹೆಸರು ಸ್ವಲ್ಪ ಪರಿಚಯ ಇಲ್ಲ. ಸೊ ಹಾಗೆ ಎಲ್ರಿಗೂ ಇವತ್ತಿನ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮುಳಬಾಗಿಲು ಕೇರಳ ಸಂಘದ ಉದ್ಘಾಟನೆ ಭವನ ಉದ್ಘಾಟನೆ ಅವಕಾಶ ಮಾಡಿಕೊಡ್ತ ಕೇರಳ ಸಂಘದವರಿಗೆ ವಿಶೇಷವಾಗಿ ನನ್ನ ಕಡೆಯಿಂದ ಕೃತಜ್ಞತೆ ನಾನು ಸಲ್ಲಿಸ್ತೀನಿ. ಹಾಗೂ ಇನ್ನೂ ವಿಶೇಷ ಅಂತಂದರೆ, ವರ್ಷಕ್ಕೊಮ್ಮೆ ಮಾತ್ರ ನೀವು ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಒಂದು ಕಡೆ ಸೇರ್ತೀರಿ. ಇವತ್ತೊಂದು ಫ್ಯಾಮಿಲಿ ಹಬ್ಬ ಅಂತ ಹೇಳ್ಬೋದು. ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮತ್ತು ಕೇರಳ ಸಂಘದ ಎಲ್ಲ ಫ್ಯಾಮಿಲಿ ಸಮೇತವಾಗಿ ಬಂದಿದ್ದೀರಿ. ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೆಯದಾಗಿ ರೂಪಿಸ್ಲಿ, ಭವಿಷ್ಯ ನೀವು ಮಾಡುವಂಥ ಕೆಲಸ ನಿಮ್ಮ ಮಕ್ಕಳು ಮಾಡದೇ ಇರಲಿ ಅಂತ ಒಬ್ಬ ಶಾಸಕನ ಬಯಸ್ತೀನಿ. ಒಳ್ಳೆ ಒಳ್ಳೆಯ ಮಟ್ಟಕ್ಕೆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನೂ ಯಥೇಚ್ಛವಾಗಿ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಲಿ, ಒಳ್ಳೆ ಒಳ್ಳೆ ಉದ್ಯಮಿಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಮನಸ್ಫೂರ್ತಿಯಾಗಿ ಬಯಸುತ್ತಾ, ಇವತ್ತೇನು ನನಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಇವತ್ತು ಆ್ಯಕ್ಚುಲಿ ನಾನು ಬರೋ ಪರಿಸ್ಥಿತಿ ಇರಲಿಲ್ಲ, ನಾನು ಬರೋ ಪರಿಸ್ಥಿತಿ ಇರಲಿಲ್ಲ. ನನಗೆ ಪಾದಯಾತ್ರೆದ ಒಂದು ಇನ್ಚಾರ್ಜ್ ಹಾಕಿತ್ತು, ಸ್ಟೇಜ್ ಇನ್ಚಾರ್ಜ್. ರಾತ್ರಿ ಎರಡು ಗಂಟೆ ಆಯಿತು. ಎರಡು ಗಂಟೆಗೆ ಮಲ್ಕೊಬೇಕಾದ್ರೆ ಟ್ರೈ ಮಾಡಿದೆ ನಾನು. ಮೈಸೂರಲ್ಲಿ ಮಲ್ಕೊಂಡ್ರೆ ಬಹುಶಃ ನಿದ್ದೆ ಹೋಗ್ಬಿಟ್ರೆ ಬೆಳಗ್ಗೆ ಬರೋಕ್ಕಾಗುತ್ತಲ್ಲ ಅಂತ ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಂಗಳೂರಿಗೆ ಬಂದೆ. ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ನಾನು ಕಾರ್ಯಕ್ರಮಕ್ಕೆ ಬಂದೆ. ಇನ್ನೂ ರೆಡಿಯಾಗಿರಲಿಲ್ಲ.
ಒಂದು ನನ್ನ ಒಂದು ಲೈಫಲ್ಲಿ ಒಂದು ನಾನು ಅಳವಡಿಸ್ಕೊಳ್ತಕ್ಕಂಥ ಒಂದು ವಿಧಾನವನ್ನು ನಾನು ಹೇಳ್ತೀನಿ. ಸಮಯ ಸಮಯ ಯಾರ ಕೈಗೂ ಸಿಗುದಿಲ್ಲ. ಸಮಯ ನಾವು ಕಟ್ಟಾಕ್ಬೇಕು. ಸಮಯನ ಯಾರು ಸಂದರ್ಭ ತಕ್ಕಂಗೆ ಯೂಸ್ ಮಾಡ್ಕೊಂತಾರೆ, ಬಹುಶಃ ಮುಂದಿನ ದಿವಸದಲ್ಲಿ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಸಮಯ ತಕ್ಕಂಗೆ ನಾವು ನಡ್ಕೊಬೇಕಾಗ್ತದೆ. ಸಮಯನ ನಾವು ಯಾವತ್ತೂ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ. ಸಮಯ ಓಡ್ತಾ ಇರ್ತದೆ, ಬಟ್ ಸಮಯ ಜೊತೆ ನಾವು ಓಡ್ಬೇಕಾಗ್ತದೆ. ಇವತ್ತೇನು ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಹದ್ದೂರಿ ಕೇರ ಸಂಘದ ನೀವೆಲ್ಲ ಕೋಲಾರ ಜಿಲ್ಲೆ ಸಮೇತವಾಗಿ ಬಂದಿದ್ದೀರಿ. ನಿಮಗೆ ಬರಮಾಡಿಕೊಂಡು ನಮ್ಮ ಮುಳಬಾಗಿಲಿನ ಒಂದು ಸೊಬಗನ್ನು ನಿಮಗೆ ತೋರಿಸ್ಲಿಕ್ಕೆ ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಪದೇ ಪದೇ ನಿನ್ನೆ ಕೂಡ ಫೋನ್ ಮಾಡಿ ಕೇಳಿದ್ದೀನಿ, ಎಲ್ಲ ಜಿಲ್ಲೆಗಳಿಗಿಂತ ಎಲ್ಲ ತಾಲೂಕುಗಳಿಗಿಂತ ನಮ್ಮ ತಾಲೂಕಲ್ಲಿ ಕಮ್ಮಿ ಆಗಬಾರ್ದು, ಅದು ಸ್ವಲ್ಪ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಅಂತ ಹೇಳಿದೆ. ಸೊ ಖಂಡಿತವಾಗ್ಲೂ ತುಂಬ ಸೊಗಸಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ನಾನು ಈ ಒಂದು ಕಾರ್ಯಕ್ರಮ ರೂವಾರಿಗಳಿಗೆ ನಾನು ನನ್ನ ಕಡೆಯಿಂದ ಒಂದು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಯಾವಾಗಲೂ ಸ್ವಲ್ಪ ನೇರ ಮಾತಾಡ್ತಾ ಇರ್ತೀನಿ. ಅದನ್ನು ಕೆಲವರಿಗೆ ಆಗದೆ ಇರ್ಬೋದು, ಕೆಲವರಿಗೆ ಆಗ್ಬೋದು. ಆಗದೆ ಇದ್ದರೆ ನಾನು ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ಓಲೈಸ್ಬೇಕು, ಓಲೈಸೋಂಥ ಶಕ್ತಿ ಕೂಡ ನನಗಿಲ್ಲ, ಅದಲ್ವಾ? ಸೊ ಅದರಿಂದ ನಾನು ಇತ್ತೀಚೆಗೆ ಬರ್ತಾ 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 ಏನಾಗಿದೆ ಅಂದರೆ, ಈ ಯೂಟ್ಯೂಬರ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಯೂಟ್ಯೂಬರ್ಸ್ ಅವರು ಗೊತ್ತೂ ಇಲ್ಲ, ಗುರಿ ಇಲ್ಲ, ಉಪ್ಪಿಲ್ಲ, ಹುಳಿ ಇಲ್ಲ. ಸೊ ಮಾತಾಡಿದ್ರೆ ಎತ್ಕೊಂಡ್ಬಂದು ಇಲ್ಲಿ ಮುಂದೆ ಮುಂದೆ ಹೇಳ್ತಾರೆ. ನೀನು ಕೇಳಿದ್ರೆ ನಾನು ಯೂಟ್ಯೂಬರು ಅಂತ ಹೇಳ್ತಾರೆ. ಅದು ಯೂಟ್ಯೂಬ್ ಅಂತಲ್ಲ, ಮುಂದೆ ಹಾಕೊಂಡ್ಬಿಟ್ಟು ಪ್ರೆಸ್ ಅಂತ ಹಾಕೊಂಡ್ಬಿಟ್ಟಿರ್ತಾರೆ. ನಾನೇ ಫಸ್ಟ್ ಎಸ್ ಪಿಗೆ ಡಿ ಸಿ ಪಿ ದೇವರಾಜ್ ಜೊತೆ ಫಸ್ಟ್ ನಾನೇ ಕೇಸ್ ಕೊಟ್ಟಿದ್ದು. ಈ ಒಂದು ಕಡಿವಾಣ ಹಾಕದೇ ಇದ್ರೆ ನಾನೊಂದು ಮಾತು ಹೇಳ್ತೀನಿ, ಬಾಳೆ ಬಾಳೆ ಹಾಕಿ, ಕಳ್ಳೆ ಗಿಡ ಹಾಕಿ, ರಾಗಿ ಹಾಕಿ, ಭತ್ತ ಹಾಕಿ, ಸೊ ಅದು ಕಳೆ ಕೀಳದೆ ಇದ್ರೆ ಬೆಳೆ ಬರಲ್ಲ ಸರಿಯಾಗಿ. ಯಾವುದೇ ರಂಗದಲ್ಲಿ ಆಗಿರ್ಬೋದು, ಕಳೆ ಕೀಳದೆ ಇದ್ರೆ ಬೆಳೆ ಬರಲ್ಲ. ನಿರಂತರವಾಗಿ ಪತ್ರಕರ್ತ ಯಾರು ಇರ್ತಾನೆ ಅವನಿಗೆ ನಿಜವಾಗುವಂತ ಒಂದು ಸೌಜನ್ಯ ಸಿಗುದಿಲ್ಲ ಪಾಪ ಅವ್ರಿಗೆ. ಯಾರ್ಯಾರು ಈ ಈ ಹಠದಿಡ್ಡಿ ಓಡ್ ಬರ್ತಾರಲ್ಲ ಅವರಿಗೆ ಹೆಚ್ಚಿನ ಒಂದು ಈ ಸಮಾಜದಲ್ಲಿ ಗೌರವ ಸಿಗುದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಏನಾಗುತ್ತೆ, ನಿಜವಾಗ್ಲೂ ಯಾರು ವರ್ಕ್ ಮಾಡ್ತಿದ್ದಾನೆ ಅವನಿಗೆ ಮಾನ್ಯತೆ ಕೊಡೋಕ್ಕಾಗೋದಿಲ್ಲ. ಯಾಕೆ ಹೇಳಿ, ಅವ್ರ ಮಧ್ಯೆಲ್ಲ ಸೇರ್ಕೊಂಡ್ಬಿಡ್ತಾನೆ. ಸೊ ಅದರಿಂದ ಮುಂಬರುವ ದಿವಸ ನಿಮ್ಮ ಸಂಘ ಗುರುಸುವಂತ ಸಂಘ ಆಗಲಿ, ಕೇರ ಒಂದು ರಿಜಿಸ್ಟರ್ ಯಾರಿದ್ದಾರೆ ಅವ್ರಿಗೆ ಗುರುಸುವಂತ ಸಂಘ ಆಗಲಿ, ಅವರು ಮಾತ್ರ ಮಾನ್ಯತೆ ಕೊಟ್ಟರೆ ಮುಂದಿನ ದಿವಸ ಬೆಳಿಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನನ್ನ ಒಂದು ಭಾವನೆ ಇವತ್ತು. ಯಾಕಂದ್ರೆ ನನ್ನ ಮುಳಬಾಗಲ್ ತಾಲೂಕಲ್ಲಿ ಕೂಡ ಜಾಸ್ತಿ ಆಗಿದ್ದಾರೆ. ಮುಳಬಾಗಲ್ ತಾಲೂಕಲ್ಲಿ ಅವ್ರು ಏನ್ ಹೇಳ್ತಾರೆ, ಯಾವುದೋ ಒಂದು ಆಫೀಸ್ಗೆ ಹೋಗೋದು, ಮೈಕ್ ಇಟ್ಕೊಂಡು ಹೋಗೋದು, ನನ್ನ ಪ್ರೆಸ್ ಅಂತ ಹೇಳೋದು, ಅವ್ನು ಬೆದರಿಸಿಡಿಸೋದು. ಇದು ಏನಾದ್ರೆ ಪರಂಪರೆ ವೃತ್ತಿ ಆಗ್ಬಿಟ್ಟಿದೆ ಇವತ್ತೇನು. ಇವತ್ತು ನಾನು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ, ಇದು ಸಮಾಜವನ್ನ ಕಟ್ಟಾಕುವಂತ ಕೆಲಸವನ್ನು ನಾವು ಏನ್ ಮಾಡ್ತೀವಿ, ಸಮಾಜನ ಉದ್ಧಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಏನ್ ಮಾಡ್ತೀವಿ, ಅದು ಎರಡಿದೆ. ಒಂದು ಅದನ್ನ ದುರುಪಯೋಗ ಪಡಿಸ್ಕೊಬೋದು, ಇದು ಉಪಯೋಗ ಪಡಿಸ್ಕೊಬೋದು. ಇತ್ತೀಚೆಗೆ ಕೆಲವ ಕೆಲವರು ಮಾಡ್ತಕ್ಕಂಥ ಕೆಲಸ ಎಲ್ರಿಗೂ ಕೆಟ್ಟಷ್ಟು ಬರ್ತಕ್ಕಂಥ ಸಾಧ್ಯವನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ, ಕೆಲಸ ನೋಡ್ತಾ ಇದ್ದೀವಿ. ಇನ್ನು ನಾನು ಯಾವುದೋ ಒಂದು ಮೊನ್ನೆ ಆಫೀಸ್ಗೆ ಹೋಗಿದ್ದಾರೆ, ಒಂದು ಹೇಳೋದು ಬೇಡ, ಒಂದು ಆಫೀಸ್ಗೆ ಹೋಗಿದ್ದಾರೆ, ಸಿ ಡಿ ಪಿ ಆಫೀಸ್ಗೆ ಹೋಗಿದ್ದಾರೆ. ಆ ಸಿ ಡಿ ಪಿ ಅವ್ರು ನಮ್ಮ ಆಫೀಸರ್ ಫೋನ್ ಮಾಡಿ, ಸರ್ ಯಾರೋ ಪ್ರೆಸ್ ಅಂತ ಬಂದು ಬೆದರಿಸ್ತವ್ರೆ, ಫೋನ್ ಕೊಡು ಅಂತಂದೆ. ಫೋನ್ ತಗೊಂತ ಇಲ್ಲ.
ವಿಡಿಯೋ ಕಳಿಸು ಅಂತಂದ್ರೆ ವಿಡಿಯೋ ಕಳಿಸಿದ್ರು. ಅವ್ರಿಗೆ ಏನೂ ಇಲ್ಲ, ಅವ್ರು ಯಾವುದೇ ರೀತಿ ಏನೂ ಇಲ್ಲ, ಡಿಮ್ಯಾಂಡ್ ಡಿಮ್ಯಾಂಡ್ ಈ ಥರ ಒಂದು ರಂಗಕ್ಕೆ ಕೆಟ್ಟಷ್ಟು ಬರ್ತಕ್ಕಂಥ ಕೆಲವರು ಉದ್ದೇಶದಿಂದ ಮಾಡ್ತಕ್ಕಂಥ ಕೆಲಸಕ್ಕೆ ಎಲ್ರಿಗೂ ಕೆಟ್ಟಷ್ಟು ಬರ್ತಕ್ಕಂಥ ಅವಕಾಶ ಈ ಒಂದು ಸಂಘಕ್ಕೆ, ಒಂದು ರಂಗಕ್ಕಿದೆ. ದಯವಿಟ್ಟು ಸಂಘದಲ್ಲಿ ಗುರುಸಿ, ಈ ಸಂಘದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಮಾನ ಸಿಗಲಿ. ಸೊ ಬೇರೆಯವರಿಗೆಲ್ಲ ಕೆಲವು ಜನ ಕೆಲವು ಶಾಸಕರು ಮಾಡ್ತಕ್ಕಂಥ ಕೆಲಸ ಏನು ಗೊತ್ತಾ, ಎಲ್ರಿಗೂ ಒಂಥರ ತೋರಿಸ್ಬಿಡೋದು, ಎಲ್ಲರೂ ಒಂದು ಎಲ್ಲರೂ ಒಂದೇ ತೂಕದಲ್ಲಿ ಹಾಕಿ ಒಂದೇ ತಕ್ಕದಲ್ಲಿ ಹಾಕಿ ತೋರಿಸ್ಬಿಡೋದು. ಎಲ್ಲರೂ ಒಂದೇ ತಕ್ಕದಲ್ಲಿ ತೂಕ ಹಾಕ್ಬಿಟ್ರೆ ಒಂದು ಮಾನತೆ ಸಿಗ್ತದೆ, ಯಾರಿಗೇನು ಗೌರವ ಕೊಡಬೇಕೋ ಗೊತ್ತಾಗೋದಿಲ್ಲ. ಸೊ ಅದರಿಂದ ಇವತ್ತೇನು ನನಗೆ ಮನವಿನ ಕೊಟ್ಟಿದ್ದೀರಿ, ನೆಕ್ಸ್ಟ್ ಮಂತಲ್ಲೇ ನೆಕ್ಸ್ಟ್ ಮಂತಲ್ಲೇ ಒಂದು ಜಾಗವನ್ನು ನಾನು ಅಲಾಟ್ ಮಾಡ್ತಾ ಇದ್ದೀನಿ, ನಿವೇಶನವನ್ನು ಅಲಾಟ್ ಮಾಡ್ತಾ ಇದ್ದೀನಿ. ಆ ಜಾಗದಲ್ಲಿ ನನ್ನ ಅನುದಾನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಇನ್ನೂ ಸಾಕಷ್ಟು ಜನ ನನ್ನ ಡಿಪಾರ್ಟ್ಮೆಂಟಿಂದ ಎಲ್ಲ ಕರೆದು ಒಂದು ಎರಡು ಪೋರ್ಷನ್ನ ಬಿಲ್ಡಿಂಗ್ನ ಕಟ್ಟಿ, ಅದರಲ್ಲಿ ಎಲ್ಲ ಒಂದು ಪತ್ರಕರ್ತರ ಸಂಘಕ್ಕೂ ಒಂದು ಭವನ ಅಂತ ಕಟ್ಟಿ ಅದರಲ್ಲಿ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾನು ವ್ಯವಸ್ಥೆಯನ್ನು ಸಿರಿಸಾಬಾಗಿ ಕೆಲಸನ ಮಾಡ್ತೀನಿ. ನಾನು ಹೇಳೋಗಂಥ ಮನಸ್ಸಲ್ಲ, ಹೇಳೋದ್ಮೇಲೆ ಮಾಡೋ ಅಂಥ ಮನುಷ್ಯ. ಹೇಳೋದ್ಮೇಲೆ ಮತ್ತೆ ನಾನು ಮಾಡದೇ ಇದ್ರೆ ನಿಮ್ಮ ಪ್ರೋಗ್ರಾಮ್ಗೆ ಯಾವುದಕ್ಕೂ ಬರೋಕ್ಕೋಗಲ್ಲ, ಯಾಕಂದ್ರೆ ನಂಗೆ ನಾಚಿಕೆ ಬರಲ್ಲ, ಮಾತು ಕೊಟ್ಟಿದ್ದನಲ್ಲ ಮತ್ತೆ ತಪ್ಪಿದ್ದೀನಿ ಅಂತ. ಸೊ ಅದರಿಂದ ಇಡೀ ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಬಯಸ್ತಾ ಇದ್ದೀನಿ. ನಾನು ಎಲ್ಲೇ ಹೋಗಲಿ, ಮೊನ್ನೆ ಕೂಡ ನಿರಂತರ ಪತ್ರಕರ್ತರ ಸಂಘಕ್ಕೆ ಹೋದೆ, ಮೊನ್ನೆ ಪತ್ರಕರ್ತರ ಭವನದ ಸಂಘ ಮಾಡಿದ್ರು, ಹೋದೆ. ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಸುಮಾರೊಂದು ಸುಮಾರು ಮಕ್ಕಳಿಗೆ ನಾನು ಒಂದು ಇದು ಕೊಟ್ಟೆ, ಒಂದು ಡಿ ಅಮೌಂಟ್ ಕೊಟ್ಟೆ, ಹೇಳ್ಬೇಡ ಅನುದಾನವನ್ನು ಕೊಟ್ಟೆ ಅವ್ರಿಗೆ. ಸೊ ಈ ಶಾಸಕರು ಬರೀ ಅನುದಾನ ಬರ್ತದೆ ಅವ್ರಿಗೆ, ಹೌದಲ್ವಾ? ಪ್ರತಿಭಾ ಪುರಸ್ಕಾರ ಕೊಟ್ಟೆ ನಾನು, ಆಯ್ತಲ್ವಾ? ಸೊ ನಾನು ಕೂಡ ಮೊನ್ನೆ ನನ್ನೆ ಫೋನ್ ಮಾಡಿ ಹೇಳಿದೆ, ಆ ಮಕ್ಕಳು ಬೇರೆ ಅಲ್ಲ, ಈ ಮಕ್ಕಳು ಬೇರೆ ಅಲ್ಲ, ನಾನು ಅಮೌಂಟ್ ಕಳಿಸ್ಕೊಡ್ತಾ ಇದ್ದೀನಿ, ಮನೆ ಹತ್ರ ಹೋಗಿ ನಾನು ಬರೋಕ್ಕಾಗ್ತಾಯಿಲ್ಲ, ಎಲ್ಲ ಮಕ್ಕಳಿಗೂ ಒಂದು ಪುರಸ್ಕಾರ ಕೊಡಿ, ನಮ್ಗೆ ಆ ಒಂದು ಕಣ್ಣು ಈ ಒಂದು ಕಣ್ಣು ನಾವು ಬೇರೆ ಮಾಡ್ಸೋಕೆ ಆಗೋದಿಲ್ಲ, ನಿಮ್ಮ ಮಕ್ಕಳು ಕೂಡ ಕೊಡಿ ಅಂತಂದೆ. ನಾನು ಯಾಕೆ ಎಲ್ಲ ಕಡೆ ಮಕ್ಕಳಿಗೆ ಈ ಪ್ರಾಧಾನ್ಯತೆ ಕೊಡ್ತೀನಿ ಅಂತಂದರೆ, ಬಹುಶಃ ನನ್ನ ಜೀವನದಲ್ಲೇ ಕೆಲವು ಘಟನೆ ನಡೆದಿದ್ದಾವೆ, ನಮಗೂ ಕೂಡ ಫೀಸ್ ಕಟ್ಟೋ ಶಕ್ತಿ ಇರಲಿಲ್ಲ, ನಾವು ಕೂಡ ಕೂಲಿ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳು. ಬಹುಶಃ ಅದು ಬಂದಾಗ ಅದೆಷ್ಟು ಸಂತೋಷ ಆಗುತ್ತೆ ಅಂತ ನನ್ನ ಒಬ್ಬನಿಗೆ ಗೊತ್ತಿದೆ, ಅದು ಅದು ಪಡೆದಿದ್ದವನಿಗೆ ಆ ಕಷ್ಟ ಗೊತ್ತಿರುತ್ತೆ, ಆ ಕಷ್ಟದ ಬೆಲೆ ಏನಂತ. ಸೊ ಅದರಿಂದ ನಾನು ಎಲ್ಲೇ ಹೋಗಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತೀನಿ, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡ್ತೀನಿ. ಇವತ್ತು ಡಿಗ್ರಿ ಕಾಲೇಜಲ್ಲಿ ಒಂದು ಮಾತು ಹೇಳ್ತೀನಿ, ನಾನು ಅಧ್ಯಕ್ಷನಾಗಿಂತ ಮುಂಚೆ, ಶಾಸಕರಾಗಿಂತ ಮುಂಚೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ಬರೀ ಆರು ಕೋರ್ಸ್ ಮಾತ್ರ ಇತ್ತು. ಇವತ್ತು ಎಂಟು ಕೋರ್ಸ್ ಆಗಿದೆ, ಎಂಟು ಬಾರ ಹದಿನಾರು ಹದಿನಾಲ್ಕು ಕೋರ್ಸ್ ಆಗಿದೆ. ಸಾವಿರದ ನಾನ್ನೂರು ಜನ ಮಕ್ಕಳಿದ್ರು ಗೌರ್ಮೆಂಟ್ ಕಾಲೇಜಲ್ಲಿ. ಇವತ್ತು we are number one, ಎರಡು ಸಾವಿರದ ಆರುನೂರ ಹನ್ನೆರಡು ಜನ ಮಕ್ಕಳಿದ್ದಾರೆ ನಾವು. ಯಾಕೆಂದ್ರೆ ನಾವು ಬೆಳೆಸ್ಬೇಕು, ಖಾಸಗಿ ಶಾಲೆನ ಬೆಳೆಸೋರು ನಾವಲ್ಲ, ಅವ್ರು ಬೆಳೆಸ್ಕೊಂತಾರೆ. ಅದೇ ತಕ್ಕ ನೀರನ್ನ ಅದು ಹರ್ಕೊಂಡು ಹೋಗ್ತಾ ಇರ್ತಾರೆ, ನಿಂತಿರ್ತಕ್ಕಂಥ ನೀರನ್ನ ನಾವು ಹರಿಸ್ಬೇಕಾಗುತ್ತೆ. ಸೊ ಅದರಿಂದ ಏನು ಯಾವ ಒಂದು ಭರವಸೆ ಇಟ್ಟು ಶಾಸಕನಾಗಿ ಮಾಡಿದರೆ ಆ ಶಾಸಕ ಸ್ಥಾನ ಉಳಿಸ್ಕೊಳ್ಳೋಕೆ ಶತ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಒಂದು ಕರ್ನಾಟಕ ಸಂಪಾದಕರ ವರದಿಗಾರರ ಸಂಘದ ಒಂದು ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಕಷ್ಟ ಬರಲಿ ಸುಖ ಬರಲಿ ನೋವು ಬರಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ನನಗೆ ಇನ್ನೂ ಏಳು ಕಾರ್ಯಕ್ರಮಗಳಿದೆ, ಅದಕ್ಕೆ ನಾನು ಇದ್ದು ಹೋಗಬೇಕಾಗುತ್ತೆ, ನನ್ನೆಲ್ಲ ನಾಯಕರು ಹೋಗಬೇಕಾಗುತ್ತೆ. ಸೊ ಅದರಿಂದ ನನ್ನನ್ನು ಬರಮಾಡಿಕೊಂಡು ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಪ್ರಚೋದನೆ ಮಾಡ್ಕೊಂಡು ಎಲ್ಲ ನಿಮ್ಮೆಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಮನವಿಯನ್ನ ಸ್ವೀಕಾರ ಮಾಡಿ ನೆಕ್ಸ್ಟ್ ಮಂತಲ್ಲೇ ಒಂದು ಸಿ ಎ ಸೈಟ್ ಅಲಾಟ್ ಮಾಡ್ತಾ ಇದ್ದೀನಿ. ಆ ಸಿ ಎ ಸೈಟಲ್ಲಿ ಈ ಒಂದು ಅನುದಾನದಲ್ಲಿ, ನನ್ನ ಅನುದಾನದಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಲ್ಲಿ ಮತ್ತು ಇನ್ನೂ ಜಾಸ್ತಿ ಆದರೆ ನನ್ನ ಒಂದು ದುಡ್ಡಲ್ಲಿ ಸೊ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಒಂದು ಕಂಡೀಷನ್ ಅಂತಂದ್ರೆ, ಮಾಡಿದ್ರೆ ಒಬ್ಬರೇ ಮಾಡ್ಬೇಕು. ಮಾಡಿದ್ರೆ ನನ್ನೊಂದು ಸ್ವಲ್ಪ ಸ್ಟೈಲ್ ಇದೆ, ಪೆಡ್ತಾ ಇದೆ ಒಬ್ಬರೇ ಪೆಟ್ಟಲ್ಲ, ಇವರು ಪೆಟ್ಟು ಕೊಡೋದು. ಸೊ ಏನಾಗುತ್ತೆ ಅಂದ್ರೆ ಈ ಹೋದ್ರೆ ನಮ್ಗೆ ತುಂಬಾ ಬುಕ್ಸ್ ಆಗ್ಬಿಡ್ತದೆ. ಅಯ್ಯ ಇಲ್ಲದ ಇವರೆಲ್ಲ ಸಮಾಜ ಸೇವಕರೆಲ್ಲ ಬಂದ್ಬಿಡ್ತಾರೆ. ಈ ಮುಳಬಾಗಿಲು ತಾಲೂಕಲ್ಲಿ ಸಮಾಜ ಸೇವಕರು ಅಂದ್ರೆ ಈ ಟೊಮೊಟೊ ತೋಟ ಬೆಳೆ ಹಾಕ್ದಂಗೆ ಯಾರು ಬೇಕಾದ್ರೂ ಬಂದು ಬೆಳೆ ಹಾಕೊಂಡು ಹೋಗ್ಬೋದು ಇಲ್ಲಿ, ಆಯ್ತಲ್ವಾ? ಸೊ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಾದ್ರೆ ನಾವು ನಮ್ಮ ವ್ಯಕ್ತಿತ್ವವನ್ನ ಕರೆಕ್ಟಾಗಿ ಇಟ್ಕೊಬೇಕು ಅಂತ ಹೇಳ್ತಾ, ವ್ಯಕ್ತಿ ಚೆನ್ನಾಗಿದಾನ ಇಲ್ಲ ಅಂತ ಗೊತ್ತಾಗೋದು ನಮ್ಮ ವ್ಯಕ್ತಿತ್ವ. ಸೊ ಈ ವ್ಯಕ್ತಿತ್ವನ ಚೆನ್ನಾಗಿ ಇಟ್ಕೊಳ್ಬೇಕಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನನ್ನ ನಮಸ್ಕಾರ ಸಲ್ಲಿಸ್ತಾ, ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.